ನೀವು ಹೇಳಿದ ವಿಚಾರ ನಾನು ಕೂಡ ಗಮನಿಸಿದ್ದೇನೆ ಎಲ್ಲ ರೋಗಕ್ಕೆ ಮದ್ದು ಇದೆ ಹಸುವೆಗೊಂದು ಮದ್ದು ಇಲ್ಲ ನಾವು ಹೊಸತಾಗಿ ನೀವು ಒಂದು ಮನೆ ಕಟ್ಟುವಾಗ ಚಂದ ಒಂದು ಬಿಲ್ಡಿಂಗ್ ಕಟ್ಟುವಾಗ ಆ ಕಟ್ಟಡಕ್ಕೆ ದೃಷ್ಟಿ ಬೀಳ್ಬಾರ್ದು ಹೇಳಿ ಒಂದು ದೃಷ್ಟಿ ಬೊಂಬೆಯನ್ನು ಆ ಕಟ್ಟಡ ಮುಂದೆ ತರ್ತಾರೆ ಇದೀಗ ಕರ್ನಾಟಕ ಲೆಜಿಸ್ಲೇಚರ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರ್ವರ ಮೆಚ್ಚುಗೆ ಮಾತ್ರ ಅಲ್ಲ ನಮ್ಮ ದೇಶದಲ್ಲಿ ಸರ್ವರ ಮೆಚ್ಚುಗೆ ಮಾತ್ರ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಕರ್ನಾಟಕ ಲೆಜಿಸ್ಲೇಚರ್ ಅಂತ ಹೇಳಿದಾಗ ಒಂದು ಅವರಿಗೆ ಪರಿಚಯ ಮತ್ತು ಇವತ್ತೊಂದು ಗೌರವ ಸಿಕ್ಕುವಂಥ ವ್ಯವಸ್ಥೆ ಆಗಿದೆ ಆ ಸಂದರ್ಭದಲ್ಲಿ ಇದಕ್ಕೆಲ್ಲ ಕೂಡ ದೃಷ್ಟಿ ಬೀಳಬಾರ್ದಂತ ಹೇಳಿ ನಮ್ಮೆಲ್ಲ ಮಾಜಿ ಸ್ಪೀಕರ್ ಅವರು ಎಲ್ಲ ಆರೋಪಗಳು ನಮ್ಮ ಆ ಲೆಜಿಸ್ಲೇಚರ್ಗೆ ಒಂದು ದೃಷ್ಟಿ ಬೊಂಬೆ ಒಂದು ಆರೋಪ ಅಂತ ಹೇಳಲಿಕ್ಕೆ ಇವತ್ತು ಬಯಸ್ತೇನೆ ಅಭಿವೃದ್ಧಿ ಅದು ನಿರಂತರ ಹಂತ ಆಗಲೇಬೇಕು ಅದು ನಾನು ಮಾಡ್ತಾ ಇರ್ತೇನೆ ಯಾರಿಗಾದರೂ ಅದರ ಬಗ್ಗೆ ಏನಾದರೂ ವಿಚಾರಗಳು ಸಂಶಯಗಳಿದ್ದರೆ ನಾಳೆ ಬೆಳಿಗ್ಗೆ ನಾನು ನನ್ನ ಆಫೀಸ್ ಕಚೇರಿ ಇದ್ದೇನೆ ಅವರೆಲ್ಲರೂ ದಯವಿಟ್ಟು ನನ್ನ ಕಚೇರಿಗೆ ಬಂದು ರೈಟಿಂಗಲ್ಲಿ ಏನಿದೆ ಅವರಿಗೆ ಸ ಹೇಳಿಕೊಟ್ಟು ಅವರ ಏನಿದೆಯಾ ನಾವೆಲ್ಲ ಅದನ್ನು ಸಕಾರಾತ್ಮಕವಾದ ಚರ್ಚೆ ಮಾಡಲಿಕ್ಕೆ ನಾನು ಕೂಡ ಅವ್ರ ಜೊತೆ ಇದ್ದೇನೆ ನನ್ನ ಆಲೋಚನೆ ಕೂಡ ಗೌರವ ಬರಬೇಕು ಅವರ ಆಲೋಚನೂ ಕೂಡ ಅದೇ ಇರಬಹುದು ಅವರೆಲ್ಲ ಜವಾಬ್ದ ಸ್ಥಾನದಲ್ಲಿದ್ದವರು ಅನುಭವದಲ್ಲಿ ಇರುವವರೇ ಆದ ಕಾರಣ ನಾನು ಏನೆಲ್ಲ ಅವರು ನಮಗೆ ರೈಟಿಂಗಲ್ಲಿ ಕೊಡ್ತಾರೆ ಅದೆಲ್ಲ ನಾನು ವಿಚಾರ ಮಾಡಿ ನಮ್ಮ ಈಗಿರುವಂಥ ಆ ಗೌರವ ಏನಿದೆಚರ್ಗೆ ಇನ್ನಷ್ಟು ನಾನು ಜಾಸ್ತಿ ಮಾಡ್ಕೊಂಡು ಮಾಡುವಾಗ ಎಲ್ಲಿಯ ಕೂತ್ಕೊಂಡು ಮಾತಾಡೋದಕ್ಕೆ ನಾನು ಎಲ್ಲ ಅವರು ರಾಜಕೀಯವಾಗಿ ರಾಜಕೀಯ ವ್ಯಕ್ತಿಗಳು ಶಾಸಕರು ಇದ್ದಾರೆ ಸಂಸದರು ಇದ್ದಾರೆ ಇದ್ದಾರೆ ಅವರು ಎಲ್ಲಿಯ ಕೂತ್ಕೊಂಡು ಮಾತಾಡ್ತಂದು ಹೇಳಿಕೊಂಡು ನಾನೊಂದು ಸಂವಿಧಾನದ ಸ್ಥಾನಿಕೊಂಡು ನಾನು ಅವರಾಗಿ ನನಗೆ ಮಾತಾಡ್ಲಿಕ್ಕೆ ಆಗ್ತದ ಅವರೊಂದು ನಾನು ಹೇಳಿದನಲ್ಲ ನಾನು ಬೆಳಿಗ್ಗೆ ನಾನು ಅವರಿಗೆ ಇವತ್ತು ಬಂದರೂ ಕೂಡ ನನ್ನ ಕ್ಷೇತ್ರದ ಕಾರ್ಯಕರ್ತರನ್ನು ಭೇಟಿ ಮಾಡಿ ಫಸ್ಟಿಗೆ ನಾಳೆ ಬೆಳಿಗ್ಗೆ ನಾನು ಮತ್ತೆ ಇವರಿಗೆ ಬೇಕಾಗಿ ನಾನು ನನ್ನ ಕೆರಿಗೆ ಬೆಳಿಗ್ಗೆ ನಾನು ಹೋಗ್ತೇನೆ ಬಾಯಲ್ಲಿ ಹೇಳಿದ್ರೆ ನಾನು ಮಾಡಲಿ ನೋಡಿ ಅದನ್ನು ನೋಡಿ ನಾನು ಅವರು ಇವರನ್ನು ನಾನು ಹೇಳಲಿಕ್ಕೆ ಏನು ಹೋಗುದಿಲ್ಲ ನಾನು ಇಷ್ಟೇ ಹೇಳ್ತೇನಲ್ಲ ಅವ್ರು ಹೇಳಿದ ವಿಚಾರಗಳು ಇವತ್ತು ನಾವು ಅದನ್ನು ಏನಿದೆಯಾ ಅದು ರೈತಕ್ಕೆ ನನಗೆ ಕೊಟ್ಟರೆ ಅದನ್ನು ನಾನು ನಾನು ಅದರಲ್ಲಿ ಏನಿದೆಯಾ ಅದನ್ನ ಪ್ರಶ್ನೆ ನೋಡಿ ಅದು ಅವ್ರು ಏನೇ ಆರೋಪ ಮನೇಲಿ ನಿಲ್ದೆ ಅಲ್ಲ ಅವರು ಆರೋಪ ಎಲ್ಲಿಯ ಕೂತ್ಕೊಂಡು ಆರೋಪ ಮಾಡಿದ ತಕ್ಷಣ ನಾನು ಇಲ್ಲಿ ಅವರ ಜನ ಅಲ್ಲ ಅವ್ರಿಗೆ ಉತ್ತರ ಕೊಡ್ಲಿಕ್ಕೆ ನಾನು ನನ್ನನ್ನು ನಾಳೆ ನಾನು ನನ್ನ ಸ್ಪೀಕರ್ ಕಚೇರಿಯಲ್ಲಿ ಇದ್ದೇನೆ ಅಲ್ಲಿಗೆ ಬಂದು ನನಗೆ ಕರೆಕ್ಟಾಗಿ ಒಂದು ರೈಟಿಂಗಲ್ಲಿ ಕೊಡಲಿ ಅದು ನಾನು ಮತ್ತೆ ತೀರ್ಮಾನ ಮಾಡೋದಲ್ಲ ಆ ದೂರ್ನಲ್ಲಿ ಅಂಥ ವಿಚಾರಗಳಿದ್ದರೆ ಏನು ವಿಚಾರ ಆಗಲೇ ಅಂಥ ವಿಚಾರವಲ್ಲವಾ ಏನು ವಿಚಾರ ಆಗಬೇಕು ಅದಕ್ಕೆ ನಾನು ಅದು ನೋಡಿ ನೋಡಿ ಒಂದು ವಿಷಯ ಅದು ಹಿಂದೆ ಗೊತ್ತಿಲ್ಲ ಆದ್ರೆ ಮುಂದೆ ಗೊತ್ತಿಲ್ಲ ಏನಂದ್ ಹೇಳ್ತಾರ ನಾನು ಎಲ್ಲಿ ಗೊತ್ತು ಮಾತಾಡ್ಲಿಕ್ಕೆ ಆಗ್ತದ ನಾನು ಕೂಡ ಬಹಳಷ್ಟು ಎಲ್ಲಿಕ್ಕಿದೆ ನಾನು ಹೇಳಿಕ ಆಗ್ತದ ರಾಜಕೀಯವಾಗಿ ನಾನು ಕೂಡ ಒಬ್ಬ ಜನ ಒಬ್ಬ ರಾಜಕೀಯ ಪಕ್ಷದ ಒಂದು ವತಿಯಿಂದ ನಿಂತು ಮಾತಾಡ್ಬೇಕು ಕೂಡ ನನಗೆ ಮಾತಾಡ್ಬೋದು ಅದು ನಾನು ಇವತ್ತು ಸಂವಿಧಾನಬದ್ಧವಾದ ಒಂದು ಸ್ಪೀಕರ್ ಪೋಸ್ಟಲ್ಲಿ ಇದ್ದೇನೆ ನಾನೀಗ ಪ್ರತಿಪಕ್ಷದ ಮಿತ್ರ ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಮಾತ್ರ ನನಗೆ ಇಲ್ಲಿ ನನ್ನ ಮತ ಇದೇ ಕೆಲಸ ಆಗ್ತದೆ ಏನು ಅದು ಇಲ್ಲಿ ನೀವು ಅಲ್ಲೇ ಮಾರಾದರೆ ಪ್ರಶ್ನೆನೇ ಬರಲಿ ಆಗುತ್ತೆ ಅಲ್ಲಿ ಕೇಳ್ತೀನಿ ಈಗ ಸದನವಲ್ಲ ಮಸಾಜ್ ಮಾರ್ಲರ್ ಮಾಡ್ಲಿಕ್ಕೆ ಹೋಗಿ ಆಗ್ತದೆ ಅವ್ರ ಹತ್ರ ಕೇಳಿ ನನ್ನ ಹತ್ರ ಕೇಳಿದ್ರೆ ಆಗ್ತದ ನಾನೇನು ಮಾಡ್ಲಿ ಅದು ಅವ್ರು ಹೇಳಿದ್ರೆ ನಾನೇನು ಹೇಳಲಿಕ್ಕೆ ಸಾಧ್ಯ ನಮ್ಮ ಶಾಸಕರಿಗೆ ಯಾವುದೆಲ್ಲ ಒಳ್ಳೆಯದಾಗಬೇಕು ಯಾವುದೆಲ್ಲ ಸವಲತ್ತು ಕೊಡಬೇಕು ಅದನ್ನು ಕೊಡೋದು ನನ್ನ ಕರ್ತವ್ಯ ನಾನು ಅದು ಮಾಡ್ತೇನೆ ಇನ್ನು ಮುಂದಕ್ಕೂ ಇನ್ನು ನನ್ನ ಮುಂದೆ ಕೂಡ ನಾನು ಮಾಡ್ತೇನೆ ಅದನ್ನು ನೋಡಿ ನಾನು ಹೇಳಿದೆ ಅದಕ್ಕೆಲ್ಲ ನಾನಿಲ್ಲಿ ಉತ್ತರ ಕೊಡ್ಲಿಕ್ಕೆ ನಾನು ಕೊಡೋದಿಲ್ಲ ಅವ್ರು ಇಲ್ಲಿ ಒಂದು ಹೇಳ್ತಾರೆ ಅಲ್ಲಿ ಒಂದು ಹೇಳ್ತಾರೆ ನೀನು ನಾನೇನು ಮಾಡ್ಲಿಕ್ಕೆ ಸಾಧ್ಯ ಇದಕ್ಕೆ ನನಗೆ ಎಲ್ಲ ಕನ್ನಡ ಉತ್ತರ ನೀವು ಆಲೋಚನೆ ಮಾಡಿ ನಮ್ಗೆ ಎಲ್ಲಿ ಹೌದು ನಾನೇನು ಮಾಡ್ಬೇಕು ಅವರ ಆರೋಪಕ್ಕೆ ಅವರು ಆರೋಪ ಮಾಡಿ ನಮ್ಗೆ ಡ್ಯಾಮೇಜ್ ಡ್ಯಾಮೇಜ್ ಸಂತೋಷ ಪಟ್ಟರೆ ಅವರು ಅತ್ಯಂತ ಸಂತೋಷದಿರಲಿ ದಿವಸಾಗಲೂ ಬೆದ್ದು ಬೆಳಿಗ್ಗೆ ಎದ್ದು ಏನು ಒಂದೊಂದು ಮಾತನಾಡಲಿ ಅವರು ಸಂತೋಷ ಪಡಲಿ ನನಗದ್ರಲ್ಲಿ ನನಗೆ ಬೇಸರ ಇಲ್ಲ ನಾವು ಏನು ಯಾವುದು ಹೇಗೆ ಗೊತ್ತಿದೆ ಆದರೆ ಇಂಥ ಆರೋಪ ನನಗೆ ಫಸ್ಟ ಇದರಲ್ಲಿ ನನ್ನ ರಾಜ್ಯಕ್ಕೆ ಉದ್ದಕ್ಕೆಲ್ಲಗಲು ಕೂಡ ನಾನು ಶಾಸಕನ ಮೊದಲಿಂದಲೂ ಕೂಡ ಇಂಥ ಆರೋಪ ಕೇಳಿ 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 ಬಂದು ನಾನು ಇಲ್ಲಿ ತನಕ ಬಂದು ಮುಟ್ಟಿದ್ದೇನೆ ಇವರ ಆರೋಪದಿಂದ ನನಗೆ ವಿಶ್ವಾಸ ಇದೆ ನಾನು ಕೂಡ ನಶದ ಜನರು ಇನ್ನೂ ನನ್ನ ಮುಂದೆಗೆ ತಗೊಂಡು ಹೋಗ್ತಾರೆ